ನೋಡಿ ಬಂಧುಗಳೇ, ನಾನು ಕನಕಪುರ ಮೇನ್ ರೋಡ್ನಲ್ಲಿದ್ದೀನಿ. ಆಗ್ರಾ ಕ್ರಾಸ್ಗಿಂತ ಸ್ವಲ್ಪ ಮುಂದೆ, ಬೆಂಗಳೂರಿಂದ ಬರ್ತಾ ಆಗ್ರಾ ಕ್ರಾಸ್ಗಿಂತ ಮುಂದೆ ಇದ್ದೀನಿ. ಇಲ್ಲೇನಾಗಿದೆ ಅಂತಂದರೆ ನೋಡಿ, ಇಲ್ಲಿ ವೆಹಿಕಲ್ಗಳು ಈಗ ಸ್ಟ್ರೈಟ್ ಬರ್ತಾ ಇರ್ತವೆ. ಇಲ್ಲಿ ಡಿವಿಯೇಷನ್ ಇದೆ, ಒಂದು ಲೆಫ್ಟ್ಗೆ ಸ್ಟ್ರೈಟ್ ಇದೆ. ಆ ಡಿವಿಯೇಷನ್ಗೆ ಇಲ್ಲೇನು ಮಾಡಿದ್ದಾರೆ, ಯಾವುದೇ ರೀತಿಯ ಒಂದು ಇದಿಲ್ಲ, ಯಾವುದೇ ರೀತಿಯ ಇಲ್ಲಿ ಡಿವಿಯೇಷನ್ ಇದಿಲ್ಲ. ಆ ಕಡೆ ಹೋಗೋದಕ್ಕೆ ಒಂದು ಮಾರ್ಕ್ಗೆ ಇಲ್ಲಿ ರೇಡಿಯಂ ಆದರೂ ಹಾಕಬೇಕು, ಏನಾದರೂ ಒಂದು ಹಾಕ್ಬೇಕು. ಇಲ್ಲಿ ಯಾವುದೇ ರೀತಿ ಇದಿಲ್ಲ. ವೆಹಿಕಲ್ಗಳು ಸ್ಪೀಡಾಗಿ ಹಿಂಗೆ ಬರ್ತಾರೆ. ಸ್ಪೀಡಾಗಿ ಬಂದಾಗ ಏನಾಗುತ್ತೆ, ವೆಹಿಕಲ್ಗಳು ಇಲ್ಲಿ ಯಾವುದೇ ರೀತಿ ಒಂದು ಡಿವಿಯೇಷನ್ ಇದಿಲ್ಲ. ಇಲ್ಲ ಒಂದು ಲೊಕೇಶನ್ನು ಹಾಕಿಲ್ಲ, ಒಂದು ಡಿವಿಯೇಷನ್ನು ಹಾಕಿಲ್ಲ. ಇಲ್ಲಿ ನೋಡಿ ಬಂದಾಗ ಡಿವಿಯೇಷನ್ ಇಲ್ಲ. ಇಲ್ಲಿ ಕನಕಪುರದಿಂದ ಕಡೆ ಬಂದರೆ, ಕನಕಪುರದ ಕಡೆ ಬಂದರೆ ಆಗ್ರಾ, ಆಗ್ರಾಕ್ಕಿಂತ ಮುಂಚೆನೇ ಒಂದು ಡಿವಿಯೇಷನ್ ಇದೆ. ಆಗ್ರಾಕ್ಕೆ ಹೋಗೋದಕ್ಕೆ ಒಂದು ರೋಡು, ಬೆಂಗಳೂರು ಕಡೆ ಹೋಗೋದಕ್ಕೆ ಒಂದು ರೋಡು. ಆ ರೋಡು ಸ್ಪೀಡಾಗಿ ಡೈಲೇ ಗೊತ್ತಾಗಲ್ಲ. ಇನ್ನು ನೈಟಲ್ಲಿ ನೋಡಿ ಎಷ್ಟು ಜನ ಬ್ರೇಕ್ಗಳು ಹಾಕಿ ಬ್ರೇಕ್ಗಳು ಇದು ಮಾಡಿಕೊಂಡು ತುಂಬ ಜನ ಇಲ್ಲಿ ಗಾಡಿಗಳು ಅನಾಹುತ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಡಿವೈಡರ್ ಹೊಡ್ಕೊಂಡಿದ್ದಾರೆ. ಇಲ್ಲಿ ಈ ಡಿವೈಡ್ರಿಗೆ ತುಂಬ ಜನ ಹೊಡ್ಕೊಂಡು ಎಷ್ಟು ಜನ ಅಸ್ವಸ್ಥರಾಗಿದ್ದಾರೋ ಇಲ್ಲ ಎಷ್ಟು ಜನ ತೊಂದರೆ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಇಲ್ಲಿ ಆ ಥರ ತೊಂದರೆ ಆಗಿದೆ ಇಲ್ಲಿ. ಈಗ ದಯವಿಟ್ಟು ಸಂಬಂಧಪಟ್ಟವರು ಕನಕಪುರ ಮೇನ್ ರೋಡಲ್ಲಿ ಯಾರಾದರೂ ಇದ್ದರೆ ಇದಕ್ಕೂ ಡಿವಿಯೇಷನ್ ಇಲ್ಲಿ ಒಂದು ಯಾವುದಾದ್ರೂ ಒಂದು ಬೋರ್ಡ್ ಹಾಕಿದ್ರೆ ಅನುಕೂಲ ಆಗುತ್ತೆ ಅನ್ನೋ ನನ್ನ ಒಂದು ಇದು. ಇಲ್ಲ ಅಂತಂದರೆ ಎಷ್ಟೋ ಜನ ಇದಾಗ್ತಾರೆ, ತೊಂದರೆಗೆ ಎಷ್ಟೋ ಸಾಯುವಂಥ ಪರಿಸ್ಥಿತಿ ಬರುತ್ತೆ, ಜೀವಕ್ಕೂ ಹಾನಿ ಆಗುತ್ತೆ. ಇದನ್ನ ನೋಡಿ, ನಾವು ಇಲ್ಲಿ ತಂದು ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ವತಿಯಿಂದ ತಂದು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ತಗೊಬಂದು ಇಲ್ಲಿ ಇಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇದೊಂದು ಇಟ್ಟಿದ್ದೀವಿ ಇಲ್ಲಿ ತಂದು. ಇಲ್ಲಿ ಇದನ್ನು ಇಟ್ಬಿಟ್ಟು ನಮ್ಮ ಸಂಸ್ಥೆಯ ಪರವಾಗಿ ಇಟ್ಟಿದ್ದೀವಿ ಇದನ್ನು. ಇದೇನಾಗುತ್ತೆ, ಅಟ್ಲೀಸ್ಟು ಬಂದಂಥವ್ರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ.
ಇದನ್ನು ಗಾಳಿಗೆ ಬಿದ್ದೋಗ್ಬಿಡುತ್ತೆ, ಹೇಳೋಕ್ಕಾಗಲ್ಲ. ನೋಡಿ ಎಷ್ಟು ಉದ್ದಕ್ಕೆ ಬಿದ್ದೋಗಿದೆ. ಇಟ್ಟಿದ್ದೀವಿ ಇಲ್ಲಿ, ತಂದು ಇಟ್ಟಿದ್ದೀವಿ ಇಲ್ಲಿ. ಇದನ್ನ ನೋಡ್ಕೊಂಡು ಓಡಾಡಿ ಅಂತ ಹೇಳ್ತಾ ಇಟ್ಟಿದ್ದೀವಿ ಇಲ್ಲಿ. ಇದಿರ್ಲಿಲ್ಲ ಇಲ್ಲಿ, ನಾವು ತಂದಿಟ್ಟಿದ್ದೀವಿ ಇದನ್ನ. ನೋಡ್ಕೊಂಡು ಓಡಾಡ್ಲಿ. ಇದು ಎಮರ್ಜೆನ್ಸಿಗೆ, ಇದು ಪರ್ಮನೆಂಟ್ ಅಲ್ಲ ಇದು. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಯಾರೇ ಇದ್ರೂ ಇದನ್ನ ರೆಡಿ ಮಾಡಿಸಿ ಅಂತ ಹೇಳ್ತಾ ಮುಂದೆ ಆಗುವ ಅನಾಹುತ ತಪ್ಪಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.